ಹಾಯ್ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ನಾಳೆ ಇಪ್ಪತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತ ಐದರಿಂದ ನಿಮ್ಮ ಎಸ್ ಎಲ್ ಸಿ ಪರೀಕ್ಷೆ ನಡೀತಾ ಇದೆ. ಹಾಗಾದ್ರೆ ಎಸ್ ಎಲ್ ಸಿ ಪರೀಕ್ಷೆ ನಾಳೆ ಕನ್ನಡ ಪರೀಕ್ಷೆ ನಡೀತಾ ಇದೆ. ನಾಳೆ ಅಂತ ಪರೀಕ್ಷೆ ನಡೀತಾ ಇದ್ರೆ ಹಿಂದಿನ ದಿನ ಹೇಗೆ ನೀವು ತಯಾರಿ ನಡೆಸಬೇಕು, ಯಾವ ಯಾವ ಮಾರ್ಗಗಳನ್ನು ಉಪಯೋಗಿಸ್ಬೇಕು, ಯಾವ ಟ್ರಿಕ್ಸ್ಗಳನ್ನು ಉಪಯೋಗಿಸ್ಕೊಂಡು ನೀವು ಸ್ಟಡಿ ಮಾಡಿದ್ರೆ ನೀವು ನಾಳೆ ನಡೆಯುವಂತಹ ಪರೀಕ್ಷೆಗೆ ನೀವು ಔಟ್ ಆಫ್ ಔಟ್ ಅಂಕಗಳನ್ನು ತಗೊಳ್ತೀರಾ ಅನ್ನೋ ಸಂಪೂರ್ಣವಾದಂತಹ ಮಾಹಿತಿಯನ್ನು ಇಲ್ಲಿ ಹೇಳ್ಕೊಡ್ತಾ ಇದ್ದೇನೆ. ಹಾಗಾದ್ರೆ ನೀವು ಓದಿದ್ದನ್ನು ಹೇಗೆ ನೆನ್ಪಿಟ್ಕೊಳ್ಬೇಕು, ಆ ನೆನ್ಪಿಟ್ಟಂತಹ ವಿಷಯವನ್ನು ಹೇಗೆ ವ್ಯಕ್ತಪಡಿಸಬೇಕು ಪರೀಕ್ಷೆಯಲ್ಲಿ, ಸಂಪೂರ್ಣವಾದಂತಹ ಮಾಹಿತಿಯನ್ನು ಹೇಳ್ಕೊಡ್ತೇನೆ. ಬನ್ನಿ ಶುರು ಮಾಡೋಣ ಬನ್ನಿ. ನೋಡಿ, ಮೊಟ್ಟ ಮೊದಲು ನೀವು ನಾಳೆ ಅಂತ ಪರೀಕ್ಷೆ ಇದ್ರೆ ಹಿಂದಿನ ದಿನದ ಹಿಂದಿನ ದಿನದಲ್ಲಿ ನೀವು ಏನ್ ಮಾಡ್ಬೇಕು ಅಂದ್ರೆ, ಮೊಟ್ಟ ಮೊದಲು ನಿಮ್ಮ ಒಂದು ಕನ್ನಡ ಭಾಷೆಯಲ್ಲಿರುವಂತಹ ಎಷ್ಟು ಗದ್ಯಗಳಿದಾವೆ, ಮೊದಲನೆಯ ನಿಯಮ ಪಾಲಿಸಬೇಕಿದು. ಎಷ್ಟು ಗದ್ಯಗಳಿದಾವೆ, ಎಷ್ಟು ಪದ್ಯಗಳಿದಾವೆ, ಈ ಎರಡನ್ನೂ ಕರೆಕ್ಟಾಗಿ ತಿಳ್ಕೊಳ್ಬೇಕು. ಯಾವ ಗದ್ಯದಲ್ಲಿ ಯಾವ ಪದ್ಯದಲ್ಲಿ ಎಷ್ಟು ಇಂಪಾರ್ಟೆಂಟ್ ಪ್ರಶ್ನೆಗಳಿದಾವೆ, ಆ ಒಂದು ಗದ್ದೆಯಲ್ಲಿ ಏನು ಕತೆ ಇದೆ, ಏನು ವಿಷಯ ಇದೆ, ಇದನ್ನು ಮೊದಲು ತಿಳ್ಕೊಳ್ಬೇಕು. ಯಾವ ಯಾವ ಗದ್ಯ ಯಾವ ಯಾವ ಕಥೆಯನ್ನು ಒಳಗೊಂಡಿದೆ, ಯಾವ ಯಾವ ಪದ್ಯ ಯಾವ ಯಾವ ಕಥೆಯನ್ನು ಒಳಗೊಂಡಿದೆ ಅನ್ನೋದನ್ನು ಸಂಪೂರ್ಣವಾಗಿ ನೀವು ಅರ್ಥ ಮಾಡ್ಕೊಳ್ಬೇಕು. ಇದು ನಿಮ್ಮ ಪ್ಯಾಸೇಜ್ಗೆ ತುಂಬಾ ಸಹಾಯವಾಗುತ್ತೆ, ನಿಮ್ಮ ರಿಸಲ್ಟ್ಗೆ ತುಂಬಾ ಸಹಾಯವಾಗುತ್ತೆ. ನೆಕ್ಸ್ಟ್, ಎರಡನೆಯ ನಿಯಮವನ್ನು ಹೇಗೆ ಪಾಲಿಸಬೇಕು ಹಿಂದಿನ ದಿನ, ಎರಡನೇ ಟ್ರಿಕ್. ಇಲ್ಲಿ ಮುಖ್ಯವಾಗಿ ನೀವು ಬ್ಲೂ ಪ್ರಿಂಟ್ ಅನ್ನು ರೆಡಿ ಮಾಡ್ಕೊಳ್ಬೇಕು. ಎಸ್ ಎಲ್ ಸಿ ಬೋರ್ಡ್ ಇಂದ ಬಿಟ್ಟಂತಹ ಒಂದು ಬ್ಲೂ ಪ್ರಿಂಟ್ ಅನ್ನು ನೀವು ತೆಗೆದುಕೊಂಡು ಯಾವ ಯಾವ ಲೆಸನ್ ಅಲ್ಲಿ, ಯಾವ ಯಾವ ಪೋಯಂಗಳಲ್ಲಿ ಎಷ್ಟು ಅಂಕಗಳಿದಾವೆ, ಎಷ್ಟು ಅಂಕಗಳಿಗೆ ಒತ್ತನ್ನು ಕೊಟ್ಟಿದ್ದಾರೆ, ನಿಮ್ಮ ಸರ್ಗಳು, ನಿಮ್ಮ ಟೀಚರ್ಸ್ಗಳು, ನಿಮ್ಮ ಸ್ಕೂಲಲ್ಲಿ ಹೇಳಿದಂತಹ ಯಾವ ಯಾವ ಗದ್ಯೆಯಲ್ಲಿ, ಯಾವ ಯಾವ ಪದ್ಯದಲ್ಲಿ ಯಾವುದೆಲ್ಲ ಇಂಪಾರ್ಟೆನ್ಸ್ಗಳನ್ನು ಕೊಟ್ಟಿರ್ತಾರೆ, ಅವುಗಳನ್ನು ನೀವು ಕಿರು ನೋಟ್ಸ್ಗಳನ್ನಾಗಿ ಮಾಡಿಟ್ಕೊಂಡಿರ್ತೀರಲ್ವಾ, ಅದನ್ನು ನೀವು ಏನ್ ಮಾಡ್ಬೇಕು, ಹಿಂದಿನ ದಿನ ಮನನ ಮಾಡ್ಕೊಳ್ತಾ ಹೋಗ್ಬೇಕು. ಇದು ಹಿಂದಿನ ದಿನ ಮಾಡುವಂತ ಟ್ರಿಕ್, ಹಿಂದಿನ ದಿನ ತಯಾರಿ ನಡೆಸುವಂತಹ ಒಂದು ನಿಯಮ. ಪ್ರತಿ ಒಂದು ಪದ್ಯ, ಪ್ರತಿ ಒಂದು ಗದ್ಯದಲ್ಲಿ ಏನೆಲ್ಲ ಇಂಪಾರ್ಟೆಂಟ್ ಕ್ವಶನ್ಸ್ಗಳಿದಾವೆ ಅವುಗಳನ್ನೆಲ್ಲ ನೀವು ಏನ್ ಮಾಡ್ಬೇಕು, ಓದ್ತಾ ಬಂದು ನೀವು ಮನನವನ್ನು ಮಾಡ್ಕೊಳ್ತಾ ಬರ್ಬೇಕು. ಇದು ಎರಡನೆಯ ಒಂದು ಟ್ರಿಕ್. ಮೂರನೇ ಟ್ರಿಕ್ ಏನೇ, ಎಷ್ಟೋ ವಿದ್ಯಾರ್ಥಿಗಳಿಗೆ ನೀವು ಓದಿದ್ದು ನೆನಪಲ್ಲಿರೋದಿಲ್ಲ. ಏನ್ ಮಾಡ್ಬೇಕು ನಾವು ನೆನಪಲ್ಲಿರ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂದ್ರೆ, ಇಲ್ಲಿ ಇಂಪಾರ್ಟೆಂಟ್ ಆಗಿ ಓದಿದ್ದನ್ನು ಕಿರು ನೋಟ್ಸ್ ಅನ್ನಾಗಿ ನೀವು ತಯಾರಿಸಿಟ್ಟಂತಹ ಕೀ ನೋಟ್ಸ್ ಅನ್ನು ಸರಿಯಾಗಿ ಸ್ಟಡಿ ಮಾಡಿದ್ಮೇಲೆ ಅದನ್ನು ಬರೆದು ತೆಗಿಬೇಕು.
ಬರ್ದು ತೆಗಿಬೇಕು. ಬರ್ದು ತೆಗೆದು ನೀವು ಒಂದು ಸಾರಿ ಮನನ ಮಾಡ್ಕೊಳ್ಬೇಕು. ನಾಳೆ ಅಂತ ಎಕ್ಸಾಮ್ ಇದ್ರೆ ಹಿಂದಿನ ದಿನ ಇದು ಈ ರೀತಿಯಲ್ಲಿ ಮಾಡುವಂಥದ್ದು. ಹಿಂದಿನ ದಿನ ಏನ್ ತಪ್ಪು ಮಾಡಬಾರ್ದು ಅಂದ್ರೆ, ನೀವು ಯಾವುದೇ ಕಾರಣಕ್ಕೂ ಪ್ರತಿಯೊಂದು ಲೆಸನ್ ಅಲ್ಲಿರುವಂತ ಕ್ವಶನ್ಸ್ ಅಂಡ್ ಆನ್ಸರ್ಸ್ಗಳನ್ನು, ಪೋಯಮ್ ಅಲ್ಲಿರುವಂತ ಕ್ವಶನ್ಸ್ ಅಂಡ್ ಆನ್ಸರ್ಸ್ಗಳನ್ನು ಸಂಪೂರ್ಣವಾಗಿ ಓದ್ಲಿಕ್ಕೆ ಹೋಗಬೇಡಿ. ನಿಮ್ಮ ಕ್ಲಾಸ್ಗಳಲ್ಲಿ ನೀವು ಒಂದು ವರ್ಷದಲ್ಲಿ ಪ್ರತಿಯೊಂದು ಲೆಸನ್ ಪದ್ಯದಲ್ಲಿ ಏನೆಲ್ಲ ಇಂಪಾರ್ಟೆನ್ಸ್ಗಳನ್ನು ಕೊಟ್ಟಿರ್ತಾರೆ ಅವುಗಳನ್ನು ಮಾತ್ರ ನೀವು ಓದಿ ಮನನ ಮಾಡಿ ಬರ್ದು ತೆಗೆಯುವಂಥದ್ದೇ ಹಿಂದಿನ ದಿನದಲ್ಲಿ ತಯಾರಿ ನಡೆಸುವಂತಹ ನಿಯಮ ಇದು. ಇಷ್ಟೆಲ್ಲ ಮಾಡಿದ್ಮೇಲೆ ನೀವೇನ್ ಮಾಡ್ಬೇಕು, ಹಿಂದಿನ ದಿನ ಇಷ್ಟೆಲ್ಲ ತಯಾರಿ ನಡೆಸಿದ್ರೆ ನೀವು ಪಾಸಿಟಿವ್ ಪಾಸಿಟಿವ್ ಅಲ್ಲಿ ಥಿಂಕ್ ಮಾಡ್ಬೇಕು. ಯಾವುದೇ ರೀತಿ ಕಾರಣಕ್ಕೆ ನೆಗೆಟಿವ್ ಥಿಂಕ್ ಮಾಡ್ಲಿಕ್ಕಿಲ್ಲ. ನಾನು ನಾಳೆ ಬರ ಬಂದಂತಹ ಪರೀಕ್ಷೆಯಲ್ಲಿ ನಾನು ನಾಳೆ ಹೋಗಿ ಬರೀಬೇಕು, ನಾ ಪಾಸಿಟಿವ್ ಥಿಂಕ್ ಅಲ್ಲಿ ಇರ್ಬೇಕು, ನಾಳೆ ನಾವು ಓದಿದ್ದೆ ಬರುತ್ತೆ, ನಾನು ಕಡ್ಡಾಯವಾಗಿ ನಾನು ಎಂಬತ್ತಕ್ಕೆಂಬತ್ತು ನೂರಕ್ಕೆ ನೂರು ಮಾರ್ಕ್ಸ್ಗಳನ್ನು ತೆಗೆದುಕೊಳ್ಳೇ ಕೊಳ್ತೇನೆ ಅನ್ನೋ ಒಂದು ಪಾಸಿಟಿವ್, ಒಂದು ಸಕಾರಾತ್ಮಕ ಒಂದು ಥಿಂಕಿಂಗ್ ಅಲ್ಲಿ ನೀವು ನಿಮ್ಮ ಬೋರ್ಡ್ ಸೆಂಟರ್ಗೆ ಹೋಗ್ಬೇಕು, ನಿಮ್ಮ ಪರೀಕ್ಷೆಯ ಸೆಂಟರ್ಗೆ ಹೋಗ್ಬೇಕು. ಹೋದ್ಮೇಲೆ ನೀವು ಸೆಂಟರ್ಗೆ ಅರ್ಧ ತಾಸು ಮುಂಚೆ ಸೆಂಟರನ್ನು ತಲುಪಬೇಕು. ತಲುಪಿದ ಮೇಲೆ ಎಲ್ಲ ನಿಮ್ಮ ಪರೀಕ್ಷೆಗೆ ಬೇಕಾಗುವಂತ ಎಲ್ಲಾ ಒಂದು ಸಾಮಗ್ರಿಗಳನ್ನು ತೆಗೆದುಕೊಂಡು ಹೋಗಿರ್ಬೇಕು. ಹೋದ್ಮೇಲೆ ಏನ್ ಮಾಡ್ಬೇಕು ಅಂದ್ರೆ, ನೀವು ಕ್ವಶನ್ ಪೇಪರ್ ಕೊಟ್ಟ ಮೇಲೆ ಸರಿಯಾದ ರೀತಿಯಲ್ಲಿ ಓದ್ಕೊಳ್ಬೇಕು. ಯಾವುದೇ ರೀತಿ ಒತ್ತಡ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ಉಸಿರು ತೆಗೆದುಕೊಂಡು ಉಸಿರನ್ನು ಬಿಡಿ, ಒಂದ್ಸಾರಿ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ. ಆದ್ಮೇಲೆ ನೀವು ಕ್ವಶನ್ ಪೇಪರ್ನ ಓದಿದ್ಮೇಲೆ ನಿಮಗೆ ಕ್ವಶನ್ ಪೇಪರಲ್ಲಿ ಪರ್ಫೆಕ್ಟ್ ಆಗಿ ಬರುವಂತಹ ಕ್ವಶನ್ಸ್ಗಳನ್ನು ಮೊದಲು ಬರೀತಾ ಹೋಗಿ. ನಿಮಗೆ ಯಾವ ಕ್ವಶನ್ಸ್ಗಳು ಬರೋದಿಲ್ಲ ಅದನ್ನು ಕೊನೆಗೆ ನೀವು ಬರೀಲಿಕ್ಕೆ ಸ್ಟಾರ್ಟ್ ಮಾಡಿ. ಹೇಗೆ ಬರಿಬೇಕು ಅಂದ್ರೆ, ನೀವು ಕ್ವಶನ್ ನಂಬರ್ಗಳನ್ನು ಕರೆಕ್ಟಾಗಿ ಹಾಕೋದನ್ನು ಮಾತ್ರ ಮರೀಲಿಕ್ಕೆ ಹೋಗಬಾರ್ದು ನಿಮ್ಮ ಒಂದು ಉತ್ತರ ಪತ್ರಿಕೆಯಲ್ಲಿ. ಜೊತೆಗೆ ನೀವು ಯಾವ ರೋಮನ್ನಲ್ಲಿ ಯಾವ ಪ್ರಶ್ನೆ ಬರೆದಿದ್ದೀರಿ ಅನ್ನೋದು ಮೆನ್ಷನ್ ಮಾಡಬೇಕು. ಜೊತೆಗೆ ಏನ್ ಮಾಡಬೇಕು ಅಂದ್ರೆ, ನೀವು ಐದು ಮತ್ತೆ ಹತ್ತು ಅಂಕದ ಪ್ರಶ್ನೆಗಳಿಗೆ ನೀವು ಪೀಠಿಕೆ ಪಾಯಿಂಟ್ಸ್ಗಳನ್ನು ಬರಿಬೇಕು, ಮತ್ತೆ ಆ ಪಾಯಿಂಟ್ಸ್ಗಳನ್ನು ಎಕ್ಸ್ಪ್ಲೇನ್ ಮಾಡಬೇಕು. ಎಕ್ಸ್ಪ್ಲೇನ್ ಮಾಡಿ ಉಪಸಂಹಾರವನ್ನು ಮಾಡಬೇಕು. ಒಂದು ಅಂಕದ ಪ್ರಶ್ನೆಗಳು, ಎರಡು ಅಂಕದ ಪ್ರಶ್ನೆಗಳು, fill in the blanks, multiple choice, direct ಉತ್ತರಗಳನ್ನು ಬರೀರಿ. ಬಟ್ ಐದು ಮತ್ತು ಹತ್ತು ಅಂಕದ ಪ್ರಶ್ನೆಗಳಿಗೆ ಹೇಗೆ ಉತ್ತರ ನೀಡಬೇಕು ಅಂದ್ರೆ, ನೀವು ಕಡ್ಡಾಯವಾಗಿ ನೀವೇನ್ ಮಾಡಬೇಕು ಅಂದ್ರೆ ಪೀಠಿಕೆ ಹಾಕ್ಬೇಕು. ಎರಡರಿಂದ ಐದು ಲೈನಲ್ಲಿ ಐದು ಇದು ಪೀಠಿಕೆ ಹಾಕಿದ ಮೇಲೆ ಆ ಒಂದು ಪ್ರಶ್ನೆಗೆ ತಕ್ಕಂತೆ ಪೀಠಿಕೆ ಬರೆದು ಆ ಪ್ರಶ್ನೆಗೆ ಬೇಕಾಗುವಂತಹ ಪಾಯಿಂಟ್ಸ್ಗಳನ್ನು ಒಂದೊಂದಾಗಿ ಬರಿಬೇಕು. ಇದು ಎರಡನೇ ಸ್ಟೆಪ್. ಮೂರನೇ ಸ್ಟೆಪ್ ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡಬೇಕು. ನಾಲ್ಕನೇ ಸ್ಟೆಪ್ ಉಪಸಂಹಾರ ಬರಿಬೇಕು. ಇದು ಐದು ಮತ್ತು ಐದು ಐದು ಮತ್ತು ಹತ್ತು ಅಂಕದ ಪ್ರಶ್ನೆಗಳಿಗೆ ಉತ್ತರ ನೀಡುವಂತಹ ರೀತಿ. ಈ ರೀತಿ ಬರೆದ್ರೆ ನಿಮಗೆ ಔಟ್ ಆಫ್ ಔಟ್ ಅಂಕಗಳು ಸಿಗುತ್ತೆ. ನೆಕ್ಸ್ಟ್ ಒಂದು ಮತ್ತು ಐದು ಮತ್ತು ಹತ್ತು ಅಂಕದ ಯಾವುದೇ ಒಂದು ಪ್ರಶ್ನೆ ನೀವು ಆ ಉತ್ತರವನ್ನು ಬರೆದಾದ್ಮೇಲೆ ನೀವು ಮಾರ್ಜಿನ್ ಹಾಕ್ಬೇಕು, ಮಿಡಲ್ ಮಾರ್ಜಿನ್ ಹಾಕ್ಬೇಕು. ಮಿಡಲ್ ಮಾರ್ಜಿನ್ ಹಾಕಿದ್ರೆ ನಿಮ್ಮ ಉತ್ತರ ಪತ್ರಿಕೆ ಚೆನ್ನಾಗಿ ಕಾಣ್ತದೆ ಎಲ್ಟರ್. ಅವರು ಆರಾಮಾಗಿ ನಿಮ್ಗೆ ಈ ಹುಡುಗ, ಈ ಹುಡುಗಿ ಚೆನ್ನಾಗಿ ಇಂಟೆಲಿಜೆಂಟ್ ಇದ್ದಾಳೆ, ಓದ್ತಿದ್ದಾಳೆ, ಸ್ಟಡಿ ಮಾಡ್ತಾಳೆ, ತುಂಬಾ ಇಂಟೆಲಿಜೆಂಟ್, ಒಂದು ಒಂದು ಪಾಸಿಟಿವ್ ಥಿಂಕ್ ಅಲ್ಲಿ ಥಿಂಕ್ ಮಾಡ್ತಾರೆ. ಆಗ ಅಂಕಗಳು ಬರ್ತಾ ಹೋಗ್ತದೆ. ಇನ್ನೊಂದು ಮೇನ್ ಇಂಪಾರ್ಟೆಂಟ್ ಇರುವಂತ ಪಾಯಿಂಟ್ ಏನಂದ್ರೆ, ನೀವು ಉತ್ತರವನ್ನು ಬರೆದಾಗ ಆ ಉತ್ತರದಲ್ಲಿ ಮೇನ್ ಪಾಯಿಂಟ್ಸ್ ಗಳಿಗೆ ನೀವು ಹೈಲೈಟ್ ಮಾಡಬೇಕು. ಆ ಪಾಯಿಂಟ್ಸ್ಗಳ ಕೆಳಗಡೆ ನೀವು ಅಂಡರ್ಲೈನ್ ಮಾಡ್ತಾ ಹೋಗ್ಬಿಟ್ರೆ ನಿಮ್ಗೆ ಈಸಿಯಾಗಿ ಏನ್ ಸಿಗುತ್ತೆ, ಅಂಕಗಳು ಸಿಗ್ತದೆ. ಎಷ್ಟು ನೀವು ಚೆನ್ನಾಗಿ ಇದು ಮಾಡ್ಕೊಳ್ರಿ. ಇನ್ನೊಂದು ಲಾಸ್ಟ್ ಟ್ರಿಕ್ ಕೊಡ್ತಾ ಇರೋದು, ಈ ನಾಳೆ ಅಂತ ಕನ್ನಡ ಪರೀಕ್ಷೆ ಮುಗೀತದೆ, ಅದು ಸರಿ ಆಗ್ಲಿ ಅಥವಾ ಏನಾದ್ರೂ ಆಗ್ಲಿ, ಬಟ್ ಆ ಪರೀಕ್ಷೆಯ ಸಂಪೂರ್ಣವಾಗಿ ಕ್ವಶನ್ ಪೇಪರ್ ಅನ್ನು ಮನೆಗೆ ಹೋಗಿ ನೀವು ಉತ್ತರ ಪತ್ ನೀವು ಏನಾದ್ರೂ ಪರೀಕ್ಷೆ ಮುಗಿದ ಮೇಲೆ ಮನೆಗೆ ಹೋಗಿ ಕನ್ನಡ ಪರೀಕ್ಷೆಯ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೀವು ಯಾವುದೇ ಕಾರಣಕ್ಕೂ ತಲೆ ಕೆಡಿಸ್ಕೊಳ್ಬೇಡ್ರಿ. ಆ ಪತ್ರಿಕೆಯನ್ನು ಬಿಟ್ಟು ಬಿಡ್ಬೇಕು. ಪ್ರಶ್ನೆ ಪತ್ರಿಕೆ ಒಂದು ಸೈಡ್ ಇಟ್ಟು ಮುಂದಿನ ಪರೀಕ್ಷೆ ಹೇಗಿದೆ ಅನ್ನೋದು ಆ ಪರೀಕ್ಷೆಯನ್ನು ಸರಿಯಾಗಿ ಸ್ಟಡಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ಬೇಕು. ಮುಂದಿನ ಪರೀಕ್ಷೆ ಇಂಗ್ಲಿಷ್ ಇದ್ರೆ ಇಂಗ್ಲಿಷ್ ಅನ್ನು ತೆಗೆದುಕೊಂಡು ಸರಿಯಾಗಿ ಸ್ಟಡಿ ಮಾಡಿ. ಯಾವುದೇ ಕಾರಣಕ್ಕೂ ನಾಳೆ ನಡೆದಂತ ಪರೀಕ್ಷೆಯನ್ನೇ ನೀವು ಅದನ್ನೇ ನೀವು ತಲೆಯಲ್ಲಿ ಇಟ್ಕೊಂಡು ಕುತ್ಕೊಳ್ಳಿಕ್ಕೆ ಹೋಗ್ಬಾರ್ದು. ಮುಂದಿನ ಪರೀಕ್ಷೆಗೆ ನಾವು ತಯಾರಿ ನಡೆಸಬೇಕು. ಇದು ಇಂಪಾರ್ಟೆಂಟ್. ಎಲ್ಲಾ ಪ್ರಶ್ನೆ, ಎಲ್ಲಾ ಒಂದು ಪರೀಕ್ಷೆಗಳಿಗೆ ಈ ರೀತಿ ಹಿಂದಿನ ದಿನ ನೀವು ಸರಿಯಾದ ರೀತಿ ಸ್ಟಡಿ ಮಾಡಿ ನಿಮ್ಮ ಒಂದು ಪರೀಕ್ಷೆ ಚೆನ್ನಾಗಾಗ್ತದೆ. Okay, thank you friends. ಹಾಗೆ ಎಲ್ಲಾ ರೀತಿಯ ಒಂದು ನೋಟ್ಸ್ಗಳು ಮತ್ತು ಕೀ ಆನ್ಸರ್ಸ್ಗಳನ್ನು ಬಿಡ್ತಾ ಹೋಗ್ತಾ ಇರ್ತಾನೆ ನನ್ನ ಒಂದು ಚಾನಲ್ ಅನ್ನು ಚಾನಲ್ ಅಲ್ಲಿ. ಓಕೆ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. Okay, thank you friends, thank you.